ಆರ ಕಾಣಲ್ಲ ನೀ ಇದೆಲ್ಲ ಫೋಟೋ ಇಡು.
ಹೇಳಿ.
ನಾನು ಚಿಕ್ಕಮಂಗ್ಳೂರಿನಿಂದ ಒಂದು ಕೊಪ್ಪ ತಾಲೂಕು, ಕೊಪ್ಪದಲ್ಲಿ ಇರೋದು. ಒಂದ್ಸರಿ ನಾನು 2 ವರ್ಷದ ಮುಂಚೆ ನಾನು ಶಬೀರ್ ಶಬೀರ್ ಒಂದ್ಸರಿ ಮುಂಚೆ ನಾನು ಉಮ್ರಾ ಮಾಡಿದ್ದೆ.
ಹೆಸರು ಹೇಗೆ ನಿಮ್ಮದು? ಹಾಂ ಹಾಂ ಹೇಳಿ.
ಈಗ ಮತ್ತೆ ಅಪ್ಲೈ ಮಾಡಿದ್ದೆ ನಾನು. ಅಪ್ಲೈ ಮಾಡಿದ ಕೂಡಲೇ ನನಗೆ ಹಜ್ಜಿಗೆ ಓಕೆ ಆಯಿತು.
ಎಷ್ಟು ಮಂದಿ ಹೋಗ್ತಾ ಇದ್ದೀರಾ ನಿಮ್ಮ ಫ್ಯಾಮಿಲಿಯಲ್ಲಿ?
ನಾವಿಬ್ಬರು ಹೋಗ್ತಾಯಿದ್ದೀವಿ, ನನ್ನ ಹೆಂಡತಿ ಇಬ್ಬರು ನಾವು ಹೋಗ್ತಾ ಇದ್ದೀವಿ.
ಹೇಗೆ ಅನಿಸ್ತಾ ಇದೆ?
ಚೆನ್ನಾಗಿ ಅನಿಸ್ತಾ ಇದೆ, ತುಂಬ ನಾವು ಅದೃಷ್ಟ ಅಂತ ಹೇಳಿ ಆಗ್ತಾ ಇದೆ. ಫಸ್ಟ್ ಟೈಮ್ ಅಪ್ಲೈ ಮಾಡಿದ್ದೀನಿ, ಫಸ್ಟ್ ಟೈಮು ನನಗೆ ಬರ್ತಾ ಇದೆ, ನಾನು ಹೋಗ್ತಾ ಇದ್ದೀನಿ.
ರೇಷನ್ ಕಸ ಕೊಟ್ಟಂತ ನೇರವಾಗಿ ಪರೋಕ್ಷವಾಗಿ ಕೊಟ್ಟಂತ ಎಲ್ಲ ಸನ್ಮಿತ್ರರೇ, ನಮ್ಮ ಕಾರ್ಯಕ್ರಮ ನಿರ್ವಹಿಸುವಂತಹ ಹಜ್ಜಿನ ರಾಜ್ಯ ಮಟ್ಟದ ಜಿಲ್ಲೆಯ ಪ್ರತಿನಿಧಿ ಆಗಿರುವಂತಹ ಸಿದ್ದಿಕ್ ಮೋಟುಗೋಲಿ ಮತ್ತೆಲ್ಲ ನಮ್ಮ ಆತ್ಮಿಕರು, ಬಹಳಷ್ಟು ಸಂತೋಷವಾಗ್ತದೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಲಿಕ್ಕೆ. ಝಮೀರ್ ಅಹ್ಮದ್ ಖಾನ್ ಮತ್ತು ನಾವು ಬರುವಂಥ ಸಂದರ್ಭದಲ್ಲಿ ಹೇಳಿದರು, ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹಜ್ಜಾಜಿಗಳಿಗೆ ಏನೆಲ್ಲ ಸವಲತ್ತು ಬೇಕಾ ಆ ಎಲ್ಲ ಸವಲತ್ತು ನಾನು ಖಂಡಿತವಾಗಿ ಮಾಡಿ ನಾವು ಕೊಡ್ತೇವೆ, ಮೊದಲ ಆದ್ಯತೆ ನಾವು ಕೊಡ್ತೇವೆ. ಈ ವರ್ಷ ಕೆಲವರು ಇಲ್ಲಿಂದ ಆಗಿದೆ, ಕೆಲವರು ಬೆಂಗಳೂರಿಂದ ಆಗುವಂಥ ಸಮಸ್ಯೆ ಆಗಿದೆ. ಅದಕ್ಕಾಗಿ ನಾವು ನಮ್ಮ ಈ ವಕ್ಫ್ ಹಜ್ ಮುಖಾಂತರವೇ ನಾವು ಫ್ರೀಯಾಗಿ ಬಸ್ ಮಂಗಳೂರಿಂದ ಅಲ್ಲಿಗೆ ಅವರಿಗೆ ಮುಟ್ಟಿಸುವಂಥ ಬಸ್ಸನ್ನು ಮಾಡಿ ಎಲ್ಲರನ್ನು ಒಂದೇ ಫ್ಲೈಟಲ್ಲಿ ಸೇರಿಸುವಂಥ ಅವಕಾಶ ಮಾಡಿಕೊಡುವಂಥ ವಿಚಾರ ಜಿಲ್ಲೆಯ ಪರವಾಗಿ ನನ್ನ ಸಲ್ಲಿಸುವಂಥದ್ದು. ಬಹುಶಃ ನಾನು ಇವತ್ತು ದೀರ್ಘವಾಗಿ ಇದರ ಬಗ್ಗೆ ನಾನು ಇವತ್ತು ಮಾತಾಡದೆ, ಪ್ರತಿ ವರ್ಷವೂ ಕೂಡ ಹಂತ ಹಂತವಾಗಿ ಸವಲತ್ತುಗಳು ಮತ್ತು ವಿಚಾರಗಳು ಮುಂದೆ ಉತ್ತಮವಾಗಿ ಮುಂದೆ ಹೋಗ್ತಾ ಇವತ್ತಿದೆ. ಸ್ಟಾರ್ಟಿಂಗ್ ಆದ ಬಹಳಷ್ಟು ಸಮಸ್ಯೆಗಳಿತ್ತು. ಅದೆಲ್ಲಕ್ಕಿಂತ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಹೋಗುವಂಥ ಅವಕಾಶ ಸಿಕ್ಕಿದೆಲ್ಲ, ಅದು ಬಹುಶಃ ನಮ್ಮೆಲ್ಲರ ಒಂದು ವಿಶೇಷವಾದ ಭಾಗ್ಯ ಅಂತ ನಾನು ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ಬಹುಶಃ ಪ್ರತಿಯೊಬ್ಬರ ಹುಟ್ಟಿದ ಮುಸಲ್ಮಾನಾಗಿ ಹುಟ್ಟಿದವನ ಪ್ರತಿಯೊಬ್ಬರ ಕನಸು ಏನಂತ ಹೇಳಿದರೆ, ಕಣ್ಣು ಮುಚ್ಚುವ ಮುಂಚೆ ಒಮ್ಮೆ ಅದು ಹೋಗಿ ಹಜ್ಜಿಗೆ ಹೋಗಿ ಹಜ್ಜಿ ನಿರ್ವಹಿಸಲು ಬರಬೇಕಂತೇಳಿ ಪ್ರತಿಯೊಬ್ಬರ ಕನಸು. ಇದು ಎಲ್ಲರಿಗೂ ಕೂಡ ಇವತ್ತು ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೇ ದೊಡ್ಡ ಶ್ರೀಮಂತನಾದರೂ ಕೂಡ ಅವನಿಗೆ ಅಲ್ಲಿ ಮುಟ್ಟಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅತ್ಯಂತ ಕಡು ಬಡವನು ಕೂಡ ಅಲ್ಲಿಗೆ ಹೋಗಿ ಮುಟ್ಟುವಂಥ ಅವಕಾಶ ನಾವು ಇವತ್ತು ನೋಡಿದ್ದೇವೆ. ಇದನ್ನು ಎಲ್ಲವೂ ಕೂಡ ಅಲ್ಲಾಹು ತಾಲಾ ಕೊಟ್ಟದ ವಿಶೇಷ ಶಕ್ತಿ ನಾನು ಇವತ್ತು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಸೊ ನೀವೆಲ್ಲವೂ ಕೂಡ ಇವತ್ತು ದೊಡ್ಡ ಪವರ್ ಇದ್ದವರಾಗಿದ್ದೀರಿ, ಇಲ್ಲದೆ ಆ ಒಂದು ಅವಕಾಶ ಇವತ್ತು ಸಿಗ್ತದೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಬಹುಶಃ ನೀವು ಇಲ್ಲಿಂದ ಹಜ್ಜಾಜ್ಗಳಾಗಿ ಇಲ್ಲಿ ಯಾತ್ರೆ ನಿರ್ವಹಿಸ್ತೀರಿ, ಅಲ್ಲಿ ತನಕ ತಾವು ಮುಟ್ಟುವ ತನಕ ನಿಮಗೆಲ್ಲ ನಾವು ವಿಶೇಷ ದುವಾ ನಾವು ಮಾಡ್ತೇವೆ. ಅಲ್ಲಿ ಮುಟ್ಟಿದ ನಂತರ ನೀವೆಲ್ಲರೂ ಕೂಡ ನಮ್ಗೆಲ್ಲರಿಗೂ ಕೂಡ ದುವಾ ಮಾಡಬೇಕಂತ ನಾನು ಕೂಡ ಕಲಿಕೆಯನ್ನು ಕೇಳಲಿಕ್ಕೆ ಇಚ್ಛಿಸ್ತೇನೆ. ನಮ್ಮ ರಾಜ್ಯ, ನಮ್ಮ ಜಿಲ್ಲೆಗೆ, ಸಮಾಜಕ್ಕೆ, ದೇಶಕ್ಕೆ ಎಲ್ಲಕ್ಕೆ ಪೂರಕವಾಗಿ ಒಂದು ಅತ್ಯುತ್ತಮವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಿಮ್ಮೆಲ್ಲರ ಇವತ್ತೊಂದು ದುವಾ ಇರಲಿ ಅಂತ ನಾನು ಇವತ್ತು ಕಳಕಳಿಯಿಂದ ಮತ್ತು ನಾನು ಇವತ್ತು ಕೇಳಿಕೊಂಡು, ಬಹುಶಃ ಹಜ್ಜಿಗೆ ಹೋಗುವಂಥ ಸಂದರ್ಭದಲ್ಲಿ ಎಲ್ಲ ಕೂಡ ಸಮಾಧಾನದಿಂದ ನೆಮ್ಮದಿಯಿಂದ ಒಂದು ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ಈ ಪ್ರಯಾಣ ಅತ್ಯಂತ ಕಷ್ಟಕರ ಆಗ್ತದೆ ಅಂತ ಹೇಳಿದರೆ ಆ ಪ್ರಯತ್ನಕ್ಕೆ ಮತ್ತು ಹಜ್ಜಿಗೆ ಅತ್ಯಂತ ಪ್ರಾಮುಖ್ಯತೆ ಮತ್ತು ವಿಚಾರ ಇವತ್ತು ತಿಳಿಯುವಂಥದ್ದು. ಸೊ ಕೆಲವು ವಿಚಾರ ಆದಾಗ ಅಲ್ಲಿ ಯಾರು ಕೂಡ ಗಡಿಬಿಡಿ ಮಾಡಬಾರ್ದು ನಾನು ಇವತ್ತು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಇಲ್ಲಿಂದ ಹೋಗುವಾಗ ಎಲ್ಲ ಇಲಾಖೆ ಇಲ್ಲಿದೆ ಒಂದೊಂದು ಹೋಗ್ತಾರೆ, ಅಲ್ಲಿಂದ ಬರುವಾಗ ಎಲ್ಲರೂ ಕೂಡ ಸಡನ್ ಆಗಿ ಇಡೀ ನಿಮ್ಮ ಇಲಾಖೆ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮಾತ್ರ ಹೋಗುವಂಥವ್ರು ಸರಿಯಾದ ಟೈಮ್ನಲ್ಲಿ ಫ್ಲೈಟ್ ಬರ್ತದೆ, ತಾವಿದ್ದೀರಿ, ಸರಿಯಾದ ಟೈಮ್ಗೆ ಹೋಗ್ತೀರಿ. ಅಲ್ಲಿ ಮುಟ್ಟಿ ರಿಟರ್ನ್ ಬರುವಾಗ ನಮ್ಮ ಮಂಗಳೂರಿನವ್ರು ಮಾತ್ರ ಅಲ್ಲ, ನಮ್ಮ ರಾಜ್ಯ ಮಾತ್ರ ಅಲ್ಲ, ನಮ್ಮ ದೇಶ ಮಾತ್ರ ಅಲ್ಲ, ವಿಶ್ವದ ಎಲ್ಲರೂ ಕೂಡ ಅದೇ ಏರ್ಪೋರ್ಟಿಗೆ ಬರಬೇಕು. ಸೊ ಎಲ್ಲಿ ಯಾವ ಫ್ಲೈಟ್ ಯಾವ ಟೈಮ್ ಬರ್ತದೆ, ಹೆಚ್ಚು ಕಡಿಮೆ ಆಗ್ತದೆ, ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದಂಥ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಸಮಾಧಾನದಿಂದ ಇದ್ದು ಆ ಸಮಸ್ಯೆಯನ್ನು ಬಗೆಹರಿಸಬೇಕು. ಮತ್ತು ಯಾರನ್ನು ಸಂಪರ್ಕಿಸಬೇಕಂತೇಳಿ ನಮ್ಮ ಎಕ್ಸಿಕ್ಯೂಟಿವ್ ಆಫೀಸರ್ ವರದಿಯನ್ನು ಕೊಡ್ತಾರ, ಅವರು ಸಂಪರ್ಕಿಸಿ ಆ ಒಂದು ಕೆಲಸವನ್ನು ಮಾಡಿದರೆ ಎಲ್ಲ ಕೂಡ ಸರಿಯಾಗುವ ವಿಚಾರ ಆಗ್ತದೆ. ಇಲ್ಲದಿದ್ದರೆ ಏನಾಗ್ತದೆ ಅಂತ ಹೇಳಿದ್ರೆ ಅರ್ಧ ಒಂದು ಗಂಟೆ ಲೇಟ್ ಆಗಲಿಕ್ಕೆ ಪುರ್ಸೋತಿಲ್ಲ. ಅಲ್ಲಿಂದ ನಮಗೆ ಫೋನು, ಉಪಾಧ್ಯಕ್ಷರಿಗೆ ಫೋನು, ಇವರಿಗೆಲ್ಲ ಫೋನ್, ಏನೋ ದೊಡ್ಡ ಇಲ್ಲಿ ಗಡಿಬಿಡಿ ಎಲ್ಲ ಏನಾಗಿದೆ ಅಂತ ನೋಡಿ, ಅಲ್ಲಿ ಏನಾಗಲಿಲ್ಲ, ಸ್ವಲ್ಪ ಫ್ಲೈಟ್ ಬರುವಾಗ ಸ್ವಲ್ಪ ಲೇಟ್ ಆದಂಥ ವಿಚಾರ ಮತ್ತೆ ಸರಿ ಆಗ್ತದೆ ಒಂದು ಗಂಟೆ ಆಗುವಾಗ. ಸೊ ಗಡಿಬಿಡಿ ಮಾಡಿ ಏನು ಕೊಡುತ್ತೆ ಯಾರು ಕೂಡ ಆಗ್ತದೆ ಎಲ್ಲ ತಾವು ಯಾವತ್ತು ಮುಖಾಂತರ ವಹಿಸ್ಕೊಂಡಿದ್ದಾರೆ ತಾಳ್ಮೆಯಿಂದ ಇರಬೇಕು. ನಾನು ನಮ್ಮ ಮಂತ್ರಿಗಳಿಗೆ ಮತ್ತು ಎಕ್ಸಿಕ್ಯೂಟಿವ್ ಆಫೀಸರ್ ಹೇಳಿದಿಷ್ಟೇ, ಈ ನಮ್ಮ ಹಜ್ಜಾಜಿಗಳ ಸೇವೆ ಮಾಡಲಿಕ್ಕೆ ಅಂತೇಳಿ ನಮ್ಮ ಇಲಾಖೆಯಿಂದ ಹೋಗಿದ್ದಾರೆ. ಎಷ್ಟು ಜನ ಕಳಿಸಿದ್ದೀರಿ ಡಾಕ್ಟರ್ಸ್ ಇವರೆಲ್ಲ? ಬಹಳಷ್ಟು ಜನ ಸರ್ಕಾರ ನಿಮ್ಮ ಸೇವೆ ಮಾಡಲಿಕ್ಕೆ ಕಳಿಸಿದ್ದಾರೆ. ಅವರು ಮತ್ತೆ ಕಡ್ಡಾಯವಾಗಿ ಅವರ ಸೇವೆ ಇವತ್ತು ಮಾಡಬೇಕು. ಅವರು ಇಲ್ಲದ ತಕ್ಷಣ ಅವರು ಬೇರೆ, ಅವರ ಎಲ್ಲರ ವಿಷಯದಲ್ಲಿ ಅವರದಂಥ ಪರಿಸ್ಥಿತಿ ಅವ್ರ ಕೈಗೆ ಸಿಕ್ಕುವುದಿಲ್ಲ. ಸೊ ಅವರೆಲ್ಲ ಫೋನ್ ನಂಬರ್ ಕೂಡ ಇವರ ಕೈ ಕೊಡುವಂಥ ವಿಚಾರ ಇವತ್ತು ಆಗ್ಬೇಕಂದ್ರೂ ಕೂಡ ನಾನು ಇವತ್ತು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸಿ ಬಹುಶಃ ದೀರ್ಘವಾಗಿ ಮಾತಾಡದೆ ನೀವೆಲ್ಲ ಅತ್ಯಂತ ನೆಮ್ಮದಿಯಿಂದ, ಅತ್ಯಂತ ಸುರಕ್ಷಿತವಾಗಿ, ಅತ್ಯಂತ ಸಂತೋಷದಿಂದ ಮತ್ತು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಹಜ್ಜ ನಿರ್ವಹಿಸುವ ಒಂದು ಶಕ್ತಿ, ಅವಕಾಶ ಮತ್ತು ಆ ಒಂದು ಸಮಯವನ್ನು ಮತ್ತೊಂದು ಆ ಒಂದು ವಾತಾವರಣವನ್ನು ಅಲ್ಲಾಹು ತಾಲಾ ನಿಮಗೆಲ್ಲರಿಗೂ ಒದಗಿಸಿಕೊಡಿ ಅಂತ ಹೇಳಿಕೊಳ್ತಾ, ಯಾರು ಇವತ್ತು ಆಸೆ ಇಟ್ಟಿದ್ದಾರೆ ಹೋಗ್ಲಿಕ್ಕೆ ಆಗಲಿಲ್ಲ, ಖಂಡಿತವಾಗಿ ಮುಂದಿನ ವರ್ಷ ನಿಮಗೆಲ್ಲರಿಗೂ ಕೂಡ ಆ ಭಾಗ್ಯ ಬರಲಿ ಅಂತ ಹೇಳಿ ಇದು ಕೂಡ ನಾವು ಇವತ್ತು ವಿಷಯ ನಾವು ಕೇಳಿಕೊಂಡು ನಿಮ್ಮೆಲ್ಲರ ನಾನು ಕೇಳಿಕೊಳ್ಳುತ್ತಾ, ಬಹುಶಃ ನಮ್ಮ ಜಿಲ್ಲಾ ಮಟ್ಟದ ಹಜ್ ಕಮಿಟಿ, ವಕ್ಫ್ ಕಮಿಟಿ ಮತ್ತು ನಮ್ಮ ರಾಜ್ಯದ ಸದಸ್ಯರು ಸೇರಿಕೊಂಡು ಉತ್ತಮವಾದ ವ್ಯವಸ್ಥೆ ಮಾಡಿದ್ದಾರೆ. ಝಮೀರ್ ಅಹಮದ್ ಖಾನ್ ಇರಲಿ, ನಾನಿರಲಿ, ಮುಂದೆ ನಿಂತು ಸಂಪೂರ್ಣವಾದ ಸಹಕಾರ ನಮ್ಮ ರಾಜ್ಯ ವಕ್ಫಿನ ಅಧ್ಯಕ್ಷರಾದ ರೋಷನ್ ಬೇಗ್ ಸಹಕಾರ ಪಡೆದುಕೊಂಡು ಏನೆಲ್ಲ ನಿಮಗೆ ಬೇಕಾ ಅದೆಲ್ಲ ವ್ಯವಸ್ಥೆ ನಾವು ಖಂಡಿತವಾಗಿ ಇವತ್ತು ಮಾಡ್ತೇವೆ ಅಂತ ನಾನು ಇವತ್ತು ಹೇಳಿಕೊಳ್ತಾ ನಿಮ್ಮೆಲ್ಲ ಅಥವಾ ನಾನು ಯಾಚಿಸಿ.
ರಾಮ ಯಾರು ಇಲ್ಲಿಂದ ಹೋಗ್ತಾ ಇದ್ದಾರೆ ಮೊದಲೇ ಅವ್ರಿಗೆ ಶುಭಾಶಯನ ಕೋರ್ತೀನಿ. ಅಲ್ಲಂತವ ಅವರು ಹಜ್ ಆಸಾನಾಗಲಿ, ಅವರು ಕಬೂಲಾಗಲಿ ಅಂತ ಅಲ್ಲಂತವ ನಾನು ಪ್ರಾರ್ಥನೆ ಮಾಡ್ತೀನಿ ನಾನು. ಹಾಗಾಗಿ ತಮ್ಮ ಹಜ್ ಯಾತ್ರೆಗೆ ಹೆಚ್ಚಾಗಿ ನಾವು ರಾಜಕೀಯ ಮಾಡೋದು ಹೋಗ್ಬಾರ್ದು ನಾವೆಲ್ಲ. ತಮಗೆಲ್ಲ ಗೊತ್ತೇ ಇದ್ದಂಗೆ ಹಜ್ ಯಾತ್ರೆ ಖಾದರ್ ಸಾಹೇಬ್ರು ಹೇಳಿದ್ರು, ಎಲ್ಲರೂ ನಮ್ಮ ಸಮಾಜದಲ್ಲಿ ಒಂದು ಸತಿ ಹಜ್ ಮಾಡ್ಬೇಕಂತ ಎಲ್ಲರಲ್ಲೂ ಒಂದು ಆಸೆ ಇರ್ತದೆ. ಅದು ನಮ್ಮ ಇಸ್ಲಾಮಲ್ಲೂ ಇದೆ, ಕುರಾನಲ್ಲೂ ಇದೆ. ನಾವಿರೋವರೆಗೂ ಜೀವಂತಾಗಿ ಒಂದು ಸತಿ ಹಜ್ ಮಾಡ್ಬೇಕಂತ ಭಾಳ ಕಂಪಲ್ಸರಿ ಆಗಿರೋದಂತ ನಮಗೆಲ್ಲ ಗೊತ್ತಿದೆ. ಪಾಪ ಭಾಳ ಜನ ಹೋಗೋಕ್ಕೆ ಸಾಧ್ಯ ಆಗಲ್ಲ. ನಾನು ಹೇಳ್ತೀನಿ, ಎಲ್ಲರೂ ಅಲ್ಲಿ ಹೋಗೋಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಕಾರಣ ಅಂದರೆ ಎಲ್ಲರೂ ಹೋಗೋಕ್ಕೆ ಸಾಧ್ಯ ಆಗಲ್ಲ. ಅದು ಅಲ್ಲ, ಯಾರನ್ನ ಕರ್ಸ್ಕೊಳ್ತಾರೆ ಅವ್ರು ಮಾತ್ರ ಹೋಗೋಕ್ಕೆ ಸಾಧ್ಯ, ಎಲ್ಲರೂ ಹೋಗೋಕ್ಕೆ ಸಾಧ್ಯ ಆಗಲ್ಲ. ಅದು ನಿಮ್ಗೆ ಸಣ್ಣ ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಹೈದರಾಬಾದ್ ನಿಜಾಮ್ ಅವರಿದ್ರು. ನಾನು ಹೇಳ್ತಾ ಇರೋದು ನಮಗೆ 90, 89 ವರ್ಷ ಹಿಂದೆ ನಾನು ಹೇಳ್ತಾ ಇರೋದು. ನಾನು ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಮಕ್ಕಾ ಮದೀನಾ ಕೊಟ್ಟರು. ಅವ್ರು ಯಾವ ಬೇಕಾದ್ರೆ ಹೆಂಗ್ ಬೇಕಾದ್ರೆ ಅವರು ಹೋಗ್ಬೋದಾಗಿತ್ತು. ಕೋಟ್ಯಾಂತರ ರೂಪಾಯಿ ಕೊಟ್ಟು ಅಲ್ಲ ಅವ್ರನ್ನ ಕರ್ಸ್ಕೊಂಡಿಲ್ಲ. ಅವ್ರು ಉಮ್ರಾನು ಮಾಡೋಕ್ಕೆ ಸಾಧ್ಯ ಆಗಿಲ್ಲ, ಹಜ್ಜು ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ನಾವಿವತ್ತು ನೀವು ಏನಿವತ್ತ ಹೋಗ್ತಾ ಇದ್ರ, ನಿಮ್ಮನ್ನ ನಾವಿಲ್ಲ, ಅಲ್ಲ ನಿಮ್ಮನ್ನ ಕರ್ಸ್ಕೊಂಡಿರೋದಂತ ಹೇಳ್ಬಿಟ್ಟು ಅಲ್ಲಂತವ ನೀವು ಹಜ್ ಕಬೂಲಾಗ್ಲಿ ಅಂತ ಅಲ್ಲಂತವ ನಾನು ಪ್ರಾರ್ಥನೆ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ಹಜ್ ಹೋಗೋದೆಲ್ಲ ಮುಖ್ಯ ಇಲ್ಲ. ಬಹಳ ಜನ ಶ್ರೀಮಂತಿದ್ದಾರೆ. ಯಾರು ಹಜ್ಜಿಗೆ ಜಾಸ್ತಿ ಅದು ಒಂದು ಮನ್ಸಾರ ಹೋಗ್ತಾರಂದ್ರೆ, ದೇವ್ರ ಭಕ್ತಿ ಇಟ್ಕೊಂಡು ಹೋಗ್ತಾರಂದ್ರೆ ಪಾಪ ಇತಿ ಬಡವ್ರೆ. ಶ್ರೀಮಂತರು ಏನ್ ಮಾಡ್ತಾ ಇದಾರೆ, ಪ್ರತಿ ಸಲ ಹಜ್ಜಿಂದನೇ ಹೋಗೋದು ಒಂಥರ ಇದಾಗ್ಬಿಟ್ಟಿದೆ, ರೂಢಿ ಆಗ್ಬಿಟ್ಟಿದೆ ಹಜ್ಜಿಗೆ. ಅದಾಗಲ್ಲ. ನಮ್ಮಲ್ಲಿ ಮುಸಲ್ಮಾನಲ್ಲಿರೋದು ಒಂದೇ ಸತಿ ಲಕ್ಷಾಂತರ ಜನ ಇದ್ದಾರೆ, ಸಾವಿರಾರು ಜನ ಶ್ರೀಮಂತರಿದ್ದಾರೆ, ಎಲ್ಲರಿಗೂ ಅಲ್ಲ ಮನಸ್ಸು ಕೊಡೋದಿಲ್ಲ. ನಮ್ಮಲ್ಲಿ ಕುರಾನಲ್ಲಿ ಹದೀಸಲ್ಲಿ ಇರೋದು ಒಂದೇ ಸತಿ ನಾವು ಹಜ್ ಮಾಡ್ಬೇಕಾಗಿರೋದು. ನಾವು ಒಂದ್ಸತಿ ಹಜ್ ಆದ್ಮೇಲೆ ನಾವು ಬೇರೆ ಮಾಡ್ಬೋದು. ಅಂದ್ರೆ ಯಾವಾಗ ಮಾಡ್ಬೋದು? ನಮ್ಮ ನೆಂಟರಲ್ಲಿ, ನಮ್ಮ ಪಡೋಸಿ ಇರಲಿ, ನಾವು ಯಾರು ನಮ್ಗೆ ಗೊತ್ತಿರೋರು ಅವ್ರು ಹಜ್ ಮಾಡಿರೋ ನೋಡಿ, ಅಂಥವ್ರದ್ದೆಲ್ಲ ಹಜ್ ಆದ್ಮೇಲೆ ತಿರ್ಗಾ ನಾವು ರಿಪೀಟ್ ಮಾಡೋದು. ಅಂಥವ್ರಿದ್ರೆ ಅದು ಹಜ್ಜು ಕಬೂಲಾಗಲ್ಲ. ಅಂಥ ಶ್ರೀಮಂತರನ್ನ ಈ ವೇದಿಕೆ ಮುಖಾಂತರ ನಾನು ಮನವಿ ಮಾಡಿ ಕೇಳ್ಕೊಂತೀನಿ, ನಾವು ಹೋಗಿದ್ರಿಂದ ಹೆಚ್ಚಾಗಿ ಪಾಪ ಬಹಳ ಜನ ಆಸೆ ಇಟ್ಕೊಂತಾರೆ, ಬೇರೆಯವ್ರನ್ನ ನಾವು ಹಜ್ಜಿಗೆ ಕಳಿಸ್ಬೇಕು. ಬೇರೆಯವ್ರನ್ನ ಹಜ್ಜಿ ನಮ್ಮ ಇಸ್ಲಾಮಲ್ಲಿ ಧರ್ಮದಲ್ಲಿರೋದು ನಾವು ಒಂದೇ ಸತಿ ಹೋಗೋಕೆ ಸಾಧ್ಯ. ನಾವು ಅದು ಎಷ್ಟಾಗ್ತದೆ ಸವಾಬ್ ಅಂದ್ರೆ ಅವ್ರು ಏನು ತಿಳ್ಕೊಂತಾರೆ, ನಾನು ಎಷ್ಟು ಸತಿ ಹೋಗ್ತೀನಿ ನನ್ಗೆ ಆ ಸವಾಬ್ ಸಿಗ್ತದಂತ ತಿಳ್ಕೊಂತಾರೆ. ಇಲ್ಲ, ನಮ್ಗಿರೋದು ಇಸ್ಲಾಮಲ್ಲಿ ಇರೋದು ಒಂದೇ ಸತಿ ಹಜ್ ಮಾಡ್ಬೇಕಂದ್ರೆ ಅದು ಬೇರೆಯವ್ರು ನಾವು ಮಾಡ್ತೀವಿ ನೋಡಿ, ಅದು ಎಷ್ಟು ಪುಣ್ಯ ಸಿಗ್ತದಂತ ನಾನಂತೂ ಹೇಳಕ್ ಬಯಸಲ್ಲ. ನಾನು ಅಷ್ಟು ಪುಣ್ಯ ಸಿಗ್ತದವ್ರಿಗೆ, ಅಷ್ಟು ದುವಾನು ಆಗ್ತದೆ, ಅಷ್ಟು ಒಳ್ಳೇದು ಆಗ್ತದೆ. ಎಲ್ಲರಿಗೂ ಅಲ್ಲನ ಆ ತೌಫೀಕ್ ಕೊಡ್ಲಿ ಅಂತ ಆ ಅಲ್ಲಂತ ಪ್ರಾರ್ಥನೆ ಮಾಡ್ತೀನಿ. ನಾನು ಉದಾಹರಣೆ, ನಾನು ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಿಂದ ನಾವು 18,000 ಅಪ್ಲಿಕೇಶನ್ ಹಾಕಿದ್ವಿ ಟೋಟಲ್ ನಮ್ಮ ರಾಜ್ಯದಿಂದ ಹಜ್ಜಿಗೆ ಅಪ್ಲಿಕೇಶನ್ ಅಂತ. ಅದೇನು ಮಾಡಿದ್ದಾರೆ, ಕುರ್ರಾ ಟೈಪ್ ಅಂತ ಒಂದು ಲಾಟ್ರಿ ಅಂತ ಟೈಪ್ ಮಾಡಿಬಿಟ್ಟಿದ್ದಾರೆ.
ಅದು ಯಾರು ಎಷ್ಟು ಜನದ ಎತ್ತು? 6,427 ಜನದು ನಮ್ಮ ಕುರಾಲ್ ಬಂತು. ಅಂದರೆ ಅಲ್ಲ ಅವ್ರನ್ನ ಕರ್ಸ್ಕೊಂಡಿರೋದು. ಅದಕ್ಕಿಂತ ಮುಂಚೆ ಏನಾಗ್ತಾ ಇತ್ತು, ಅವ್ರಾಗಿ ಅಪ್ಲಿಕೇಶನ್ ಹಾಕ್ಬೇಕಾಗಿ 2006 ಮುಂಚೆ ಹೇಳ್ತಾ ಇರೋದು. ಇಲ್ಲಿ ಹೋಗ್ತಾ ಇದ್ದಿದ್ದೆ ಹಾಜಿ ನಮ್ಮ ಕೋಟ ಇರ್ತಾ ಇದ್ದಿದ್ದು 4,000 ಚಿಲ್ಲರೆ, ಹನಿಬೇಕು ಚೆನ್ನಾಗಿ ಗೊತ್ತಿದೆ, 4,000 ಚಿಲ್ಲರೆ ಇರ್ತಾ ಇದ್ದಿದ್ದು. ಏನೇ ಹಾಜಿಗಳು ಹೋಗ್ತಾ ಇದ್ವು ಸರ್ 2,000 3,000. ಈಗ ಏನಾಗಿದೆ, ಒಬ್ಬ ಕೂಲಿ ಮಾರುವವನು ಏನಾರ ಮಾಡಿ ನಾನು ಹಜ್ ಮಾಡ್ಬೇಕಂತ ಆ ಇದು ಬಂದ್ಬಿಟ್ಟಿದೆ ಮನಸ್ಸಲ್ಲಿ, ನಾನು ಏನಾರ ಮಾಡಿ ಹಜ್ ಮಾಡ್ಬೇಕಂತ. ಹಾಗಾಗಿ ಇವತ್ತು 18,000ದಲ್ಲಿ ಕರ್ಸಿರೋದು ಎಷ್ಟು, ಕುರ ಎತ್ತಿರೋದು ಎಷ್ಟು? 6,427. ಅಂದರೆ ನನ್ನನ್ಸಿಗೇನು, ನಾವು ಯಾರಿಗೂ ಕುರ ಎತ್ತಿಲ್ಲ, ಯಾವ ರಾಜಕಾರಣಿಗಳು ಕುರ ಎತ್ತಿಲ್ಲ, ಅವರ ಡಬ್ಬ ಇಟ್ಬಿಟ್ಟಿದ್ರು 18 ಜನಕ್ಕೆ ಹಾಕಿ 18,000 ಜನದಲ್ಲಿ 6 ಜನ ಎತ್ತಿದೆ. ಅಂದರೆ ಅಲ್ಲ ನಿನ್ನ ಕರ್ಕೊಂಡಿರೋದು. ಇನ್ನು 15 ಜನ, ಇನ್ನು 13,000 ಜನದ ಪಾಪ ಆಗಲಿಲ್ಲ. ಹಾಗಾಗಿ ಒಂದು ಉದಾಹರಣೆ ಬರೋದು ಅಲ್ಲ, ಅದು ಯಾರು ಕರ್ಸ್ಕೊಳ್ಬೇಕು ಅಲ್ಲ ಅವ್ರನ್ನ ಕರ್ಸ್ಕೊಳ್ಳೋದು ಒಂದು ಜೊತೆ. ನಾನು ಭಾಳಷ್ಟು ವರ್ಷದಿಂದ 22 ವರ್ಷದಿಂದ ನಾನು ಹಾಜಿಗೆ, ನಾನು ಒಂದು ಉಮ್ರ ಹಜ್ಜಿಗೆ ಕಳಿಸ್ತೀನಿ. ನಾನು ಯಾರನ್ನ ಹಜ್ಜಿಗೆ ಕಳಿಸ್ತೀನಿ, ಈ ಮಸ್ಜಿದಿ ಮೌಸನ್ ಇರ್ತಾರೆ. ಮಸ್ಜಿದಿ ಮೌಸನ್ ಎಲ್ಲಿ ಕಳ್ಸಿದ್ದೀನಿ, ನಾನು ಭಾಳ ಬಡತನದಿಂದ ಬಂದಿರೋದು. ನಾನು ಯಾವತ್ತಿಂದ ಕಳ್ಸ್ತಾ ಇರೋದು, ರಾಜಕೀಯ ಬರೋದೇ 6 ವರ್ಷ ಮುಂಚೆಯಿಂದ ಕಳ್ಸ್ತಾ ಇರೋದು. ನಾನು ನಮ್ಮ ಕುಣಿಗಲ್ ಅಂತ ನಮ್ಮ ಹಳ್ಳಿಯಲ್ಲಿ ನಾನು ಹುಟ್ಟಿರೋದು. ನಾನೊಬ್ಬ ಹಳ್ಳಿಯವನು. ಅಲ್ಲಿ ನನ್ನ ಕಷ್ಟ ಸುಖ ಗೊತ್ತು. ಅಲ್ಲಿ ಯಾವಾಗಲೂ ಒಂದ್ಸತಿ ನನಗೆ ನಮ್ಮ ಬಿದಿಕೆರೆ ಮಸ್ಜಿದ್ ಪಾಪ ಇಮಾಮ್ ಸರ್ ಅವ್ರದ್ದು 60 ವರ್ಷ 60 ವರ್ಷ ವಯಸ್ಸಾಗಿತ್ತು. ಅವ್ರು ಒಂದ್ಸತಿ ಕೂತ್ಕೊಂಡು ಹಿಂಗೆ ಇಫ್ತಿಯಾರಿ ಪಾರ್ಟಿ ಇಫ್ತಿಯಾರಿ ಇದಲ್ಲಿ ಕೂತ್ಕೊಂಡಿದ್ದೀವಿ ಮಸ್ಜಿದಿಯಲ್ಲಿ. ಅವಾಗ ಅವ್ರು ಪಾಪ ನಂತವ್ರು ಬಂದು ಕೇಳ್ಕೊಂಡ್ರು, ನೋಡುವ ಅಷ್ಟು ವರ್ಷ ಮಸ್ಜಿದಲ್ಲಿ ನಾನು ಸೇವೆ ಮಾಡಿದೆ, ನಾನು ಸಿಗ್ತಾ ಆ ಟೈಮಲ್ಲಿ ಸಂಬಳ ಸಿಗ್ತಾ ಇದ್ದಿದ್ದು 2,500 3,000 ಪಾಪ. ಅದ್ರಲ್ಲಿ ನಾನು ಜೀವನ ಮಾಡೋದೇ ಕಷ್ಟ, ನಂಗೆ ಭಾಳ ಆಸೆ ಇದೆ ಹಜ್ ಮಾಡ್ಬೇಕಂತ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಂತ ಗೊಳೋ ಅಂತ ಕಣ್ಣಲ್ಲಿ ನೀರು ಹಾಕ್ಬಿಟ್ರು. ಆವತ್ತು ನಾನು ನಿರ್ಧಾರ ಮಾಡಿ ಬರೋ ವರ್ಷದಿಂದ ಯಾರು ಮೌಸನ್ ಇಮಾಮ್ ಇರ್ತಾರೆ ಅವ್ರನ್ನ ಹಜ್ಜಿಗೆ ಕಳಿಸ್ಬೇಕು ಕನಿಷ್ಠ 25 ಜನನ ಅಂತ ಹೇಳ್ಬಿಟ್ಟು ಆವತ್ತಿಂದ ನಾನು ಕಳ್ಸ್ಕೊಂಡು ಬರ್ತಾ ಇದ್ದೀನಿ. ಏನಕ್ಕೆ ತೀರ್ಮಾನ ಮಾಡಿದೆ ಅದು, ನಾನು ಏನಕ್ಕೆ ತೀರ್ಮಾನ ಮಾಡ್ತೀನಿ, ಅವ್ರ ಸಂಬಳ ಬಂದು ಮೌಸನ್ ಸಂಬಳ ಬಂದು 4,000 ಈಗ ಜಾಸ್ತಿ ಆಗಿದೆ ಆ ಟೈಮ್ ಇದ್ದಿದ್ದು. ಇಮಾಮ್ ಸಾಹೇಬ್ರ ಸಂಬಳ ಬಂದು 6,000. ಎಲ್ಲಕ್ಕಿಂತ ಆಸೆ ಅವ್ರು ನಾವು ಒಂದು ಹಜ್ ಮಾಡ್ಬೇಕಂತ. ಪಾಪ ಆ ಸಂಬಳದಲ್ಲಿ ಅವ್ರ ಜೀವನ ಮಾಡೋದೇ ಕಷ್ಟ. ಅವರು ಅಲ್ಲಿ ಒಂದು 1.5 ಲಕ್ಷ ಆ ಟೈಮಲ್ಲಿ ಇರ್ತಾರೆ, ಈಗ 2.5 ಲಕ್ಷ 3 ಲಕ್ಷ ಆಗ್ತದೆ. ಆ ಟೈಮಲ್ಲಿ 1.5 ಲಕ್ಷ 1.75 ಲಕ್ಷ ಆಗೋದು. ಆ ಟೈಮಲ್ಲಿ ಖರ್ಚು ಮಾಡೋಕೆ ಹೋಗೋಕೆ ಸಾಧ್ಯ ಆಗ್ತಾಯಿಲ್ಲ. ಅಂಥವ್ರನ್ನ ಹಜ್ಜಿಗೆ ಕಳಿಸ್ಬೇಕಂತ ತೀರ್ಮಾನ ಮಾಡಿ ಈ ವರ್ಷ ಪ್ರತಿ ವರ್ಷ ನಾನು ಒಂದು ವರ್ಷನೂ ಕಡಿಮೆ ಮಾಡಿ ಯಾರಿಗೆ ನನ್ನ ಕಾನ್ಸ್ಟಿಟ್ಯೂನ್ಸಿ ಅವ್ರು ಕಳ್ಸಲ್ಲ, ನನ್ನ ರಿಲೇಷನ್ನ ಯಾರಿಗೂ ಕಳ್ಸಲ್ಲ, ಬರೇ ಮಸ್ಜಿದಿ ಮೌಸನ್ ನಾನು ಪ್ರೈವೇಟಲ್ಲಿ ಕಳಿಸ್ತಾ ಇದ್ದೆ. ಯಾವತ್ತವರೆಗೂ 2006ವರೆಗೂ. ನಾನು ಯಾರು ತನ್ನಂತ ಬರೋರು, ಯಾರೋ ಇನ್ಫ್ಲೂಯೆನ್ಸ್ ಮಾಡೋರು, ಅವ್ನು ನಿಜಾನೋ ಸುಳ್ಳೋ ಗೊತ್ತಾಗ್ತಾ ಇರಲಿಲ್ಲ. ನಾನು ಯಾರು ಬಂದ್ರೆ ಏನು ಮಾಡ್ತಾರೆ, 25 ಜನ ಕಳಿಸ್ಬೇಕಂತ ಒಂದು 25-30 ಜನ ಕಳಿಸ್ತಾ ಇದ್ದೆ. ನಾನು 2006 ಮೇಲೆ ಏನು ಮಾಡಿಬಿಟ್ಟೆ, ಹಜ್ ಕಮಿಟಿಯಿಂದ ಕಳಿಸ್ಬೇಕಂತ ತೀರ್ಮಾನ ಮಾಡಿಬಿಟ್ಟೆ. ಹಜ್ ಕಮಿಟಿನಲ್ಲಿ ಏನಾಗ್ತದೆ, ಒಂದ್ಸತಿ ಹೋಗಿ ಬಂದ್ರು ಅವರು ರಿಪೀಟ್ ಅಂತ ಗೊತ್ತಾಗ್ಬಿಡ್ತಾರೆ, ರಿಪೀಟ್ ಇವರು ಹೋಗೋಕ್ಕಾಗಲ್ಲ ಅಂಥವ್ರನ್ನ ಕಳಿಸಿ ಏನು ಮಾಡ್ತೀನಿ ನಾನು, ವರ್ಷಕ್ಕೆ ಒಂದು 110 120 ಅಪ್ಲಿಕೇಶನ್ ಕೊಡ್ತೀನಿ ನಾನು. ಅದ್ರಲ್ಲಿ ಎಷ್ಟು ಜನ 100 ಜನ ಎತ್ತರು ನಾನು ಕಳಿಸ್ತೀನಿ ನಾನು. ಅಂದರೆ ಎತ್ತದೆ ಆ ಕುರ್ರಾದಲ್ಲಿ ಬರೋದು 30, 35, 40, ಈ ಬಾರಿ 52 ಜನ ಬಂದಿದ್ದಾರೆ. ಅಂದರೆ ನಾನು 110 ಜನಕ್ಕೆ ಅಪ್ಲಿಕೇಶನ್ ಕೊಡ್ತೀನಿ. ಅದು ಎತ್ತೊತ್ತು ಕುರ್ರಾದಲ್ಲಿ ಎಷ್ಟು, 50 ಜನನೋ 40 ಜನನೋ 52 ಜನ ಇರ್ತಾರೆ. ಅಂದರೆ ನಾನಿಲ್ಲ ಕಳಿಸ್ತಾ ಇರೋದು ಅಲ್ಲ, ನನ್ನ ಜರಿಯಾ ಮಾಡಿಬಿಟ್ಟು ಅಲ್ಲ ಅವ್ರನ್ನ ಕರ್ಸ್ಕೊಳ್ತಾ ಇರೋದು, ನಾನಿಲ್ಲ ಕಳಿಸ್ತಾ ಇರೋದು. ಹಂಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ಇದೆಲ್ಲ ಅಲ್ಲನಿದು ನಾವು ಹೇಳ್ತೀವಿ, ನಮ್ಮ ಉರ್ದುದಲ್ಲಿ ನಮ್ಮ ಇದಲ್ಲಿ ಹೇಳ್ತಾರೆ ಅಲ್ಲಾಗ ಖೇಲೆ ಅಲ್ಲಾಗ ನಿಜಾಮೆ ಅಂತ. ಅದೆಲ್ಲ ಅಲ್ಲೊಂದು, ಅಲ್ಲಿ ಯಾರು ಕರ್ಸ್ಕೊಳ್ಳೋದಕ್ಕಾಗಲ್ಲ ಸರ್. ಯಾರು ಅವ್ರು ಕರೆದಿಲ್ಲ, ಅಲ್ಲ ಕರೆದಿಲ್ಲ ಅಂದರೆ ಯಾರು ಹೋಗಕ್ಕೆ ಸಾಧ್ಯ ಆಗಲ್ಲ. ಅಂದರೆ ಸಿಂಪಲ್ ಆಗಿ ಉದಾಹರಣೆ ಕೊಟ್ಟಿದ್ದು ನಾನು. ಹಜ್ಜಿಗೆ ಹೋಗೋದು ಮುಖ್ಯ. ನಾನು ಹಜ್ಜಿಗೆ ಹೋಗಿ ಬಂದಾದ್ಮೇಲೆ ನಾವು ಪಾಬಂದಿರ್ಬೇಕಾಗ್ತದೆ. ಬರೀ ಹಜ್ಜಿಗೆ ಹೋದ ತಕ್ಷಣ ನಾವು ಪಾಬಂದ್ ಆಗ್ಬಿಟ್ವಿ, ನಾವೆಲ್ಲ ಪಕ್ಕ ಮುಸಲ್ಮಾನ್ ಆಗ್ಬಿಟ್ವಿ ಅಂತ ಅಲ್ಲ. ಹಜ್ಜಿಗೆ ಹೋಗಿ ಬಂದಾದ್ಮೇಲೆ ನಾವು ಪಾಬಂದ್ ಆಗಬೇಕು. ನಂಗೆ ಭಾಳ ಜನ ಹೇಳ್ತಾರೆ, ನಾನು ಪ್ರತಿ ವರ್ಷ 22 ವರ್ಷದಿಂದ ಕಾಲೇಜ್ ಸಾಹೇಬ್ರೆ, ಒಂದು ತಿಂಗಳು ಏನು ಮಾಡ್ತೀನಿ ನಾನು, 11 ತಿಂಗಳು ನಾನು ಇಲ್ಲಿ ಇರ್ತೀವಿ ನಾವು, ಒಂದು ತಿಂಗಳು ಏನು ಮಾಡ್ತೀನಿ ನಾನು, ಅದು ನಾನು ಮಾಡಿರೋ ಪಾಪಕ್ಕೆ ಅದು ಒಂದು ತಿಂಗಳಾದರೂ ಅದಕ್ಕೆ ಪರಿಹಾರ ಸಿಕ್ಕಿ ಅಂತ ಒಂದು ತಿಂಗಳಿಗೆ ನಾನು ಉಮ್ರಗೆ ಹೋಗ್ಬಿಡ್ತೀನಿ. ಏನಾದ್ರು ಇಲ್ಲಿ ಕೆಲಸ ಬಿಟ್ಟು ಮೊನ್ನೆನೂ ಮಂತ್ರಿ ಆದ್ಮೇಲೂ ನಾನು ಇರೋಕ್ಕಾಗಲಿಲ್ಲ. ಮಂತ್ರಿ ಆದ ತಕ್ಷಣ ಏನು ಮಾಡಿದೆ, ಸರಿ ಸರ್ ಮನೆ ತಗೊಂಡು ಸೀದಾ ಒಂದು ಉಮ್ರ ಮಾಡುವ ಅಂತ ಹೋಗ್ಬಿಟ್ಟೆ. ನಾನು 22 ವರ್ಷದಿಂದ ಅಲ್ಲಿ ಹೋಗ್ತಾ ಇರೋದು. ಭಾಳ ಜನ ನನ್ಗೆ ಹೇಳ್ತಾರೆ, ಸರ್ ನೀವು ಉಮ್ರಕ್ಕೆ ಹೋಗ್ತಾ ಇರ್ತೀರಾ, ಒಂದು ಸತಿ ನೀವು ಹಜ್ ಮಿನಿಸ್ಟರ್ ಆಗಿದ್ದಾರೆ, ನೀವು ಏನಕ್ಕೆ ನೀವು ಹಜ್ ಮಾಡಬಾರ್ದು, ಹಜ್ ಮಾಡಿ ನೀವು ಅಂದರು. ಇಲ್ಲ, ನಾನು ಯಾವ ಕಾರಣಕ್ಕೆ ನಾನು ಹಜ್ ಮಾಡಲ್ಲ. ನಾನು ಯಾವಾಗ ಹಜ್ ಮಾಡ್ತೀನಿ, ನಾನು ಯಾವಾಗ ಪಕ್ಕಾ ನಾನು ಮುಸಲ್ಮಾನ್ ಆ ಕರೆಕ್ಟ್ ಆ ಇದ್ದಲ್ಲಿ ನಡೀತೀನಿ ಅಂದಮೇಲೆ ಆವಾಗ ನಾನು ಹಜ್ ಮಾಡ್ತೀನಿ, ಅದುವರೆಗೂ ನಾನು ಹಜ್ ಮಾಡಲ್ಲ. ಏನಕ್ಕೆ ನಂಗೆ ಡಬಲ್ ಗುಣ ಆಗ್ತದೆ ಅದು. ನನ್ನ ದುಡ್ಡಿದೆ, ಎಲ್ಲ ಥರ ವ್ಯವಸ್ಥೆ ಇದೆ, ಅಲ್ಲ ಎಲ್ಲ ಥರ ನನ್ಗೆ ಕೊಟ್ಟಿದ್ದಾನೆ, ನಾನು ಹೋಗ್ಬೋದು. ನಾನು ಅಲ್ಲಿ ಹೋಗಿ ಬಂದಾದ್ಮೇಲೆ ಆ ನಮ್ಮ ತೋರ್ಸ್ಕೊಂಡಿರೋ ದಾರಿಯಲ್ಲಿ ನಾವು ನಡೆದಿಲ್ಲ ಅಂದರೆ ಅದು ಡಬಲ್ ಗುಣ ಆಗ್ತದಂತ ಆ ದೃಷ್ಟಿಯಲ್ಲಿ ಹೋಗಲ್ಲ. ನಿಮ್ಮನ್ನು ನಾನು ಹಾಜಿಗಳನ್ನು ಮನವಿ ಮಾಡ್ಕೊಳ್ಳೋದು, ಹೋಗೋದು ದೊಡ್ಡದಿಲ್ಲ, ಹೋಗಿ ಬಂದಾದ್ಮೇಲೆ ನಡ್ಕೊಳ್ಬೇಕು, ನಾವು ನಡೆಯೋದು ಮುಖ್ಯ. ನಾವು ನೀವೆಲ್ಲ ಬಂದಾದ್ಮೇಲೆ ನಾಳೆ ನಮ್ಮಲ್ಲಿ ಹದೀಸಲ್ಲಿ ನಾನು ಭಾಳಷ್ಟು ಮಾಧ್ಯಮದ ಇರ್ತಾರೆ, ನಮ್ಮಲ್ಲೇನು ನಾವೆಲ್ಲ ಒಟ್ಟಾಗಿ ಒಂದಾಗಿ ಬಾಳ್ಬೇಕಂತ. ಹಿಂದೂ ಇರಲಿ, ಮುಸಲ್ಮಾನ್ ಇರಲಿ, ಸಿಖ್ ಇರಲಿ, ಸಿಖ ಇರಲಿ, ಎಲ್ಲ ನಾವು ಒಂದಾಗಿ ಪ್ರೀತಿಯಿಂದ ಬಾಳ್ಬೇಕಂತ ನಮ್ಮ ಇಸ್ಲಾಂ ಹೇಳ್ಕೊಟ್ಟಿರೋದು. ನಮ್ಮ ಇಸ್ಲಾಂ ಇನ್ನೊಂದು ಹೇಳ್ಕೊಟ್ಟಿದ್ದಾರೆ ನಮಗೆ. ಇದು ಏನೇನೋ ಪ್ರಚಾರ ಮಾಡ್ತಾರೆ, ಇವ್ರು ಮುಸಲ್ಮಾನ್ ಹಿಂದೂಗಳು ವಿರೋಧಿ, ಹಂಗೆ ಮುಸಲ್ಮಾನ್ ಟೆರರಿಸ್ಟ್ ಹಂಗೆ ಅಂತ ಪ್ರಚಾರ ಮಾಡ್ತಾರೆ. ನಮ್ಮ ಇಸ್ಲಾಂ ಏನು ಹೇಳ್ಕೊಟ್ಟಿದ್ದಾರೆ ಹೇಳಿ, ಯಾರು ನಾವು ಒಂದು ಕಡೆ ನಾವು ಹೋಗಿ ಒಂದು ವಾಸ ಮಾಡ್ಬೇಕಂತ ಒಂದು ಎಲ್ಲರೂ ಊರಿಗೆ ಹೋದ್ರೆ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು 300-400 ಜನ ಮುಸಲ್ಮಾನ್ ಇದ್ರೆ ನಾವು ಅಲ್ಲಿ ವಾಸ ಮಾಡ್ಬೇಕಾದ್ರೆ ಆ ಹಿಂದೂಗಳು ಮನೆ ತಾವು ಹೋಗಿ ಅವ್ರು ಕೇಳ್ಕೊಬೇಕು, ನೋಡಿ ಸರ್ ನೀವು 300 ಜನ ಮನೆ ಹಿಂದೂಗಳು ಇದ್ದೀರಾ, ನಾನು ಮುಸಲ್ಮಾನ್ ಆಗಿದ್ದೀನಿ, ನಾನು ನಾನ್ ವೆಜ್ ತಿಂತೀನಿ, ನಾನು ಇಲ್ಲಿ ವಾಸ ಮಾಡೋಕೆ ಒಂದು ಮನೆ ಸಿಕ್ಕಿದೆ, ನಾನು ಬರ್ಬೇಕಂತ ಈ ಮನೆಗೆ ನಿಮಗೆ ತೊಂದರೆ ಆಗಲ್ಲ ಅಂತ ಕೇಳಬೇಕು. ಅವ್ನು ಪರ್ಮಿಷನ್ ಕೊಟ್ಟರೆ ಮಾತ್ರ ನಾವು ಬರೋಕ್ಕೆ ಸಾಧ್ಯ. ಏನಕ್ಕಂದ್ರೆ ಅವ್ರ ಮನೆಯಲ್ಲೂ ನಾನು ನಾನ್ ವೆಜ್ ತಿಂದು ಆ ವಾಸನೆ ಹೋದ್ರೆ ಅವ್ರಿಗೆ ತೊಂದರೆ ಆಗ್ತಾ ಅಂತ ನಮ್ಮ ಇಸ್ಲಾಮಲ್ಲಿ ಹೇಳಿರೋದು. ನಮ್ಮ ಇಸ್ಲಾಂ ಆ ಥರ.
ನಮ್ಮಿರೋದು ಇಸ್ಲಾಂ ಆ ಥರ. ನಾವು ವಾಸ ಮಾಡೋಕ್ಕೆ ಸಾಧ್ಯ ಆಗಲ್ಲ ಸರ್, ನಾವು ವಾಸ ಮಾಡೋಕ್ಕೆ ಸಾಧ್ಯನೇ ಆಗಲ್ಲ. ವಿದೌಟ್ ಪರ್ಮಿಷನ್ ನಾವು ವಾಸ ಮಾಡೋಕ್ಕೆ ಸಾಧ್ಯ ಆಗಲ್ಲ. ನಮ್ಮ ಇಸ್ಲಾಂ ಆ ಥರ ಹೇಳ್ಕೊಟ್ಟಿರೋದು. ನಮ್ಮ ಇಸ್ಲಾಂ ತಕ್ಕಂಗೆ ನಾವೆಲ್ಲ ನಡ್ಕೊಳ್ಬೇಕು. ನಮ್ಮ ಹಾಜಿಗಳು ನನ್ನ ಮನವಿ ಮಾಡೋದು, ಮೊದಲೇ ಹೋದ ತಕ್ಷಣ, ಮೊದಲೇ ಕಾಪ ನೋಡಿದ ತಕ್ಷಣ ನಾವು ಏನು ದುವಾ ಮಾಡಿದ್ರು ಎಲ್ಲ ಕೇಳ್ತಾರಂತೆ. ನಾವು ಏನು ದುವಾ ಮಾಡಿದ್ರು ಕೇಳ್ತಾನೆ. ನೀವಿಷ್ಟೇ ನಿಮ್ಮ ಮನವಿ ಮಾಡೋದು, ನೀವು ಕಾಬ ನೋಡಿದ ತಕ್ಷಣ ನಿಮ್ಗೋಸ್ಕರ ಏನು ಕೇಳ್ಕೊಂಡು ನೀವು ನಮ್ಮ ದೇಶಕ್ಕೋಸ್ಕರ ಹಿಂದೂ ಮುಸಲ್ಮಾನ್ ಎಲ್ಲ ಒಟ್ಟಾಗಿ ಬಾಳ್ಬೇಕು, ಪ್ರೀತಿಯಾಗಿ ಬಾಳ್ಬೇಕಂತ ಕೇಳ್ಕೋಬೇಕಂತ ಕೈ ಜೋಡಿಸಿ ಮನವಿ ಮಾಡ್ಕೊಳ್ಬೇಕು. ನಾವೆಲ್ಲ ನಮ್ಮ ದೇಶ ಇದು, ನಮ್ಮ ದೇಶ ಇದು, ನಾವೆಲ್ಲ ಒಟ್ಟಾಗಿ ಪ್ರೀತಿಯಾಗಿ ಅಣ್ಣ ತಮ್ಮರಂಗೆ ಬಾಳ್ಬೇಕಂತ ನೀವು ಮೊದಲೇ ಕಾಬದ ದುವಾ ಮಾಡ್ಬೇಕಂತ, ನಮ್ಮ ಹಿಂದೂಸ್ತಾನ್ಗೆ ನಮ್ಮ ದೇಶಕ್ಕೆ ನೀವು ದುವಾ ಮಾಡ್ಬೇಕಂತ ಕೇಳ್ಕೊಂಡು, ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ರಾಜ್ಯಕ್ಕೋಸ್ಕರ ಎಲ್ಲರಿಗೋಸ್ಕರ ನೀವು ನಮ್ಮ ರಾಜ್ಯದ ಒಳ್ಳೇದಾಗಲಿ ಅಂತ ದುವಾ ಮಾಡ್ಕೊಳ್ಬೇಕಂತ ಕೇಳ್ಕೊಂಡು, ಇನ್ನೊಂದು ಭಾಳ ಖಾದರ್ ಸಾಹೇಬರು ಹೇಳಿದ್ರು, ನಮ್ಮ ಇಲ್ಲಿ ಟೋಟಲ್ 430 ಹಾಜಿಗಳು ಹೋಗ್ತಾವೆ ಇಲ್ಲಿಂದ, 431 ಹಾಜಿಗಳು. ಭಾಳ ಜನ ಏನು ಮಾಡಿದ್ದಾರೆ, ಇಲ್ಲಿ ಹಾಜಿಗಳು ಬೆಂಗಳೂರಿಂದ ಮಾಡಿದ್ರೆ ನಾವು 30,000 ಕಡಿಮೆ ಆಗ್ತದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದಾರೆ, ಅಲ್ಲಿಂದ ಎದ್ದಿದೆ. ನಿನ್ನೆ 2-3 ಕಡೆ ನಮ್ಮ ಹನೀಫ್ ಬೈ ಕರ್ಕೊಂಡು ಹೋಗ್ಬಿಟ್ಟಿದ್ರು. ನಮ್ಮ ಹನೀಫ್ ಬೈ ಪಾಪ ಹಜ್ಜಿನ ಸೇವೆ ಮಾಡ್ತಾ ಇದ್ದಾರೆ. ನಾನು ಒಂದೇ ಮಾತು ಹೇಳಕ್ಕೆ ಬಯಸ್ತಾ ಇದ್ದೀನಿ, ಇಲ್ಲೂ ಅಷ್ಟೇ, ಇಲ್ಲಿ ಹಜ್ಜಿನ ಕಾರ್ಯಕ್ರಮ ಸಕ್ಸೀಡ್ ಆಗಬೇಕಾದ್ರೆ ಯಾವ ಸರ್ಕಾರ ವತಿಯಿಂದ ಅಲ್ಲ, ಯಾವ ಮಂತ್ರಿ ವತಿಯಿಂದ ಅಲ್ಲ, ಯಾವ MLA ವತಿಯಿಂದ, only because of volunteers ಈ ಹಜ್ ಕಮಿಟಿ ಸಕ್ಸೀಡ್ ಆಗ್ತಾ ಇರೋದು. ಯಾರಿಂದ ಇಲ್ಲ. ಇಲ್ಲಿ ಬಂದಿದ್ದೀವಿ ನಾವು ಬರ್ತಾ ಇದ್ದೀವಿ, ನಾವು ಬಂದಿದ್ದೀವಿ, ಖಾದರ್ ಸಾಹೇಬರು ಬಂದಿದ್ದಾರೆ, ಬಾಬಾ ಸಾಹೇಬರು ಬಂದಿದ್ದಾರೆ, ಮಸೂದ್ ಸಾಹೇಬರು ಬಂದಿದ್ದಾರೆ, ನಾವೆಲ್ಲ ಬರ್ತಾ ಇದ್ದೀವಿ. ಸೇವೆ ಮಾಡಿರೋದು ಮೊಹಮ್ಮದ್ ಕುನಿ ಸಾಹೇಬರು ಅಂತ ಇದ್ದಾರೆ ನೋಡಿ, ಅಲ್ಲಿ ಅನೂಪಿ ಅಂತ ಇದ್ದಾರೆ ನೋಡಿ, ಅಲ್ಲಿ ಕಾರ್ಯಕರ್ತರು ಇರ್ತಾರೆ ನೋಡಿ. ಹಾಜಿಗಳು ಸೇವೆ ಮಾಡೋದಕ್ಕೆ ಝಮೀರ್ ಅಹಮದ್ ಖಾನ್ ಮುಂದೆ ನಿಂತಿರೋದು. ಅಂದ್ರೆ ಆ ಸೇವೆಗಿಂತ ಹೆಚ್ಚಾಗಿ ಬೇರೆ ಪುಣ್ಯದ ಕೆಲಸ ಯಾವುದೂ ಇಲ್ಲ. ನೀವು ಹೇಳಿದ್ದೀರ 3 ಬಸ್ ಮಾಡಕ್ ಸಿದ್ಧ, 3 ಇಲ್ಲ 10 ಬಸ್ ನನ್ನ ಕಡೆಯಿಂದ ಮಾಡಕ್ ಸಿದ್ಧ ನಾನು. ಅಂದ್ರೆ ಏನಾಗಿದೆ, ಈಗ ಫ್ಲೈಟ್ ಶೆಡ್ಯೂಲ್ ಫಿಕ್ಸ್ ಆಗಿದೆ. ಈಗ ನೀವು ಕೊಟ್ಟಿದ್ರಲ್ಲ ಪಟ್ಟಿದಲ್ಲಿ ಏನಾಗಿದೆ, 3 ಜನದ ಒಂದು ಫ್ಲೈಟ್ ಇದೆ 12ನೇ ತಾರೀಕು, ಒಬ್ರು 7ನೇ ತಾರೀಕಿದೆ, ಒಬ್ರು 9ನೇ ತಾರೀಕಿದೆ, ಒಬ್ರು 15ನೇ ತಾರೀಕಿದೆ. ನಾನು ಪ್ರಯತ್ನ ಮತ್ತೆ ಮಾಡ್ತೀನಿ. ಅಲ್ಲಿ ನಮ್ಮ CEO Sarfaraz Khan ಇದ್ದಾರೆ, ನಮ್ಮ ಮೊಹಸೀನ್ ಸಾಹೇಬರು ಇಲ್ಲಿದ್ದಾರೆ. ಪಾಪ ಅವರು ಎಲ್ಲರಿಗಿಂತ ಹೆಚ್ಚಾಗಿ ಹಾಜಿಗಳದ್ದು ಹೃದಯದಿಂದ ಯಾರನ್ನ ಸೇವೆ ಮಾಡ್ತಾ ಇದ್ದಾರೆ ನಮ್ಮ ಅಧಿಕಾರಿಗಳು ಅವರು ಇದ್ದಾರೆ ಕೈವಾಡ. ನಿಮ್ಮ ವಾಲಂಟಿಯರ್ ಜೊತೆ ನಮ್ಮ ಮಂತ್ರಿಗಳದ್ದು ಏನಿಲ್ಲ ಸ್ವಾಮಿ, ನೀವು ಏನೇನು ತಿಳ್ಕೊಂಡು ನಮ್ಗೆ ದುವಾ ಕಡಿಮೆ ಮಾಡಿದೀವೋ, ನಮ್ಮ ಇದ್ದಿದ್ರಲ್ಲ ಅಧಿಕಾರಿಗಳು ಜುಲ್ಫಿಕಾರ್ ಮತ್ತೆ ಮೋಸಿನ್ ಮತ್ತೆ ವಾಲಂಟಿಯರ್ಸ್ ನೀವು ದುವಾ ಮಾಡಬೇಕು, ಅವ್ರದ್ದೇ ನಿಮ್ದೆಲ್ಲ. ಇದು ಯಶಸ್ವಿ ಆಗ್ಬೇಕಾದ್ರೆ ಹತ್ತು ಅವರೇ ಕಾರಣ. ಅವ್ರನ್ನ ಚರ್ಚೆ ಮಾಡಿ ನಾನು ಜುಲ್ಫಿಕಾರ್ ಸರ್ ಸಾಧ್ಯನಾ ಅದು? ಆಚೆ ಹೋದ್ರ ಅವ್ರು ಆಚೆ ಹೋಗೋರಂದ್ರೆ ನಾನು ವಿಚಾರಿಸ್ಕೊಳ್ತೀನಿ ಸರ್. ಆಮೇಲೆ ಮಾತು ಕೊಟ್ಟು ನಮ್ಮ ಮುಂದ್ಕೊಂಡು ನಡ್ಕೊಳ್ಬೇಕು ನಾವು. ಏನಕ್ಕಂದ್ರೆ ಮಿನಿಸ್ಟರ್ ಸಾಹೇಬ್ ಹೇಳ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಆಸೆ ಇಟ್ಕೊಂಡಿರ್ತೀರಾ. ಮತ್ತೆ ಫ್ಲೈಟ್ ಶೆಡ್ಯೂಲ್ ನಾವು ತೀರ್ಮಾನ, ಫ್ಲೈಟ್ ಶೆಡ್ಯೂಲ್ ನಾವು ಮಾಡೋಕ್ಕಾಗಲ್ಲ, ಅದಾಗೋದು ಬಾಂಬೆಯಿಂದ. ಅದು ನಾವು ಪ್ರಯತ್ನ ಮಾಡಿ ಒಂದೇ ಫ್ಲೈಟಲ್ಲಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ, ಯಾವುದೋ 12ನೇ 11ನೇ ತಾರೀಕು. ಹಂಗೇನಾರು ಆದರೆ ಮಾತ್ರ ನಾನು ಬಸ್ ಕಳ್ಸೋಕ್ಕೆ ಸಾಧ್ಯ, ಇಲ್ಲ ನೀವು ಹಂಗೆ ಹೋಗ್ಬೇಕಾಗ್ತದೆ. ಆಮೇಲೆ ಇನ್ನೊಂದು ತಮಗೆಲ್ಲ ಭಾಳ ಆಸೆ ಇತ್ತು, ಮಂಗಳೂರು ಜನತೆಗೆ ಇಲ್ಲೊಂದು ಹಜ್ಗರ್ ಆಗ್ಬೇಕಂತ ಒಂದು ಭಾಳ ಆಸೆ ಇತ್ತು. ಇಲ್ಲಿ ಒಂದು ಹಜ್ಗರ್ ನೋಡಿದ್ರು, ಒಂದೊಂದು ಹಜ್ಗರ್ ಮಾಡಿದ್ದಾರೆ. ಇಲ್ಲಿ ಎಲ್ಲೋ ಬೇರೆ ನಾನು ನೋಡಿಲ್ಲ ಜಾಗ. ಆಮೇಲೆ ಇಲ್ಲೇ ಇಲ್ಲೇ ಹಿಂದೆ ಅಂತ ಸರ್ ಏರ್ಪೋರ್ಟ್ ತವನಿ 1 ಎಕರೆ ಜಾಗ ಮಾಡಿದ್ದಾರೆ. ನನ್ಗೆಲ್ಲೋ ಒಂದು ಕಡೆ ನಾನು ಮಂತ್ರಿ ಆದಮೇಲೆ ದೇವರೆಲ್ಲ ನನಗೆ ಅವಕಾಶ ಕೊಟ್ಟಾದ್ಮೇಲೆ ಎಲ್ಲೋ ಈ ಚರ್ಚೆ ಬಂದಾದ್ಮೇಲೆ ನಾನು ಅದಕ್ಕೆ ನನ್ನ ಮನಸ್ಸು ಒಪ್ಪಲಿಲ್ಲ. ನಾನು ಹೇಳಿದೆ, ನೋಡಪ್ಪ, 365 ದಿನದಲ್ಲಿ ನಾವು 5 ದಿನ ಹಜ್ ನಡೆಸ್ತೀವಿ, ಮಿಕ್ಕಿದ 360 ದಿನ ಏನು ಮಾಡೋಕ್ಕೆ ಸಾಧ್ಯ? ಇಲ್ಲಿ ಏರ್ಪೋರ್ಟಲ್ಲಿ ಬಂದರೆ ಏನು ಉಪಯೋಗ ಆಗಲ್ಲ. ಈಗ ಕನ್ಸ್ಟ್ರಕ್ಷನ್ ಮಾಡಬೇಕಂತ ಸರ್ಕಾರ ವತಿಯಿಂದ 10 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಹಾಗಾಗಿ ನಾನು ಸೆಕ್ರೆಟರಿ ಸಾಹೇಬ್ರು ಮತ್ತು EO Sarfaraz ಅವ್ರಿಗೆ ಹೇಳ್ಬಿಟ್ಟು, ಬೇಡ ಈ ಜಾಗ ಹಂಗೆ ಇರಲಿ, ಇನ್ನೊಂದು ಜಾಗ ನಾವು ನೋಡಿದ್ದೀವಿ ನಿನ್ನೆ ಹೋಗಿ ಎಲ್ಲಿ ನೋಡಿ ಸರ್ ನಾವು ಅಡ್ಯಾರ್ ಗೊತ್ತಾ ನಿಮಗೆ? ಅಡ್ಯಾರ್ ಗೊತ್ತಿದೆಯಾ? ಅಡ್ಯಾರ್ ಅಥವಾ ನಮ್ಮ ಮರ್ಸಿಡೀಸ್ ಬೆಂಜ್ ಶೋರೂಮ್ ಇದೆ, ಜಾಗ್ವಾರ್ ಶೋರೂಮ್ ಇದೆ ನೋಡಿ, ಅಲ್ಲಿ 1 ಎಕರೆ ಜಾಗ ನೋಡಿದ್ದೀವಿ. ಯಾರೋ ಪಾಪ ನೋಡಿ ಹೆಂಗಾಗಿದೆ, ಒಳ್ಳೆ ಕೆಲ್ಸಕ್ಕೆ ಹೋದ್ರೆ ಯಾರಂತ ಗೊತ್ತಿಲ್ಲ ಓನರ್ಗೂ. ನಿನ್ನೆ ನಮ್ಮ ಜುಲ್ಫಿ ಎಲ್ಲಿದ್ದಾನೆ ಗೊತ್ತಿಲ್ಲ, ಜುಲ್ಫಿ ಇಲ್ಲಿ ನೋಡಿ, ಇಫ್ತಿ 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 ಅನ್ನೋದು ಇಫ್ತಿ ಹೊರಗಡೆ ಬರಲ್ಲ ಆಚೆ ನೋಡೋನು. ನಿನ್ನೆ ನಾವು ಎಲ್ಲ ಇಲ್ಲಿ ನಾವು ಸೆಕ್ರೆಟರಿ EO ಎಲ್ಲ ಹೋಗಿ ಆ ಜಾಗ ನೋಡಿದ್ವಿ. 3-4 ಜಾಗ ತೋರಿಸಿ ನಾವು ಯಾವುದೋ ಒಂದು ಜಾಗದಾಗ ನಿಂತಿದ್ವಿ. ಆ ಭಾಳ ಚೆನ್ನಾಗಿತ್ತು, ಮಸ್ಜಿದ್ ಆಪೋಸಿಟ್ ಒಂದು ಜಾಗ, 1 ಎಕರೆ ಜಾಗ ಇತ್ತು. ನಾವು ಮಾತಾಡುವಾಗ ಇಫ್ತಿಖಾರ್ ಏನು ಮಾಡ್ಬಿಟ್ಟು, ಇಲ್ಲ ಸರ್ ನನ್ನ ಪರಿಚಯ ಇರೋರೆ ಅವರು, ತಗೊಳ್ಳಿ ಫೋನ್ ನಾನು, ಏ ಒಂದು ನಿಮಿಷ, ಜುಲ್ಫಿ ಏನು ಮಾಡಿಬಿಟ್ರು, ನನ್ನ ಪರಿಚಯ ಇದ್ದಾರೆ ಅಂತ ಹೇಳ್ಬಿಟ್ಟು ಪಾಪ ಅವ್ರು ಫೋನ್ ಮಾಡ್ಕೊಟ್ರು. ಅವ್ರು ಯಾರೋ ಖಾದರ್ ಸಾಹೇಬ್ರು ರಿಲೇಷನ್ ಆಗ್ಬೇಕಂತೆ. ಆಮೇಲೆ ಅವ್ರ ಮನೆಗೆ ಹೋಗಿ ಮಾತಾಡ್ಕೊಂಡು ಬಂದ್ವಿ, ಸರ್ ಈ ಥರ 15 ಕೋಟಿ ಹೇಳ್ತಾ ಇದ್ದೀರಂತೆ ಎಕರೆ, ಈ ಥರ ನಾವು ಹಜ್ಕರ್ ಮಾಡ್ಬೇಕಂತ ಇದ್ವಿ, ಕಡಿಮೆ ಕೊಡಿ ಅಂದ್ರೆ ಪಾಪ ದೊಡ್ಡ ಪುಣ್ಯಾತ್ಮ ಏನಂದ ಒಂದೇ ಮಾತಂದ, ನಾನು ನಮ್ಮ ಒಬ್ಬ ಪಾರ್ಟ್ನರ್ ಇದ್ದಾನೆ, ಈ ಪುಣ್ಯದ ಕೆಲ್ಸಕ್ಕೆ ತಗೊಳ್ತಾ ಇರೋದು, ನೀವು ಏನು ಕೊಟ್ಟರು ನನ್ಗೆ ಕೊಡೋಕೆ ಸಿದ್ಧ, ನನ್ಗೆ ಒಂದ್ 2 ದಿನ ಟೈಮ್ ಕೊಡಿ ಅಂದ. ಆ ಜಾಗ ಏನಿಗೆ ನಾವು ತಗೊಂತಾರೆ ಅಂದ್ರೆ ಕಾರಣ ಅಂದ್ರೆ ಒಂದ್ 5 ದಿನ ಹಜ್ ಆದ್ಮೇಲೆ ಬೇರೆ ಟೈಮಲ್ಲಿ ನಾವು ಏನು ಮಾಡೋಕ್ಕಾಗಲ್ಲ. ನನ್ನ ಪ್ಲಾನ್ ಏನಂದ್ರೆ ಈಗ 10 ಕೋಟಿ ಹೆಂಗೋ ನಾವು ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಸರ್ಕಾರ ವತಿಯಿಂದ ಸ್ಯಾಂಕ್ಷನ್ ಮಾಡಿ ಇಟ್ಟಿದ್ದಾರೆ, ಅದರಲ್ಲಿ ನಾವು ಕನ್ಸ್ಟ್ರಕ್ಷನ್ ಮಾಡಿ ನಾವು ಅದರಲ್ಲಿ ಹಜ್ಜ ಆದ್ಮೇಲೆ ಯಾರ ಇದ್ದೀ ಬಡು ನಾವು ನೋಡಿರೋ ಜಾಗ 3,500 ಜನ ಅಲ್ಲಿ ಮುಸ್ಲಿಂ ಮನೆಗಳು ಇದೆ, ಅಲ್ಲಿ ಟೋಟಲ್ ಆ ಏರಿಯಾನೇ ಮುಸ್ಲಿಂ ಏರಿಯಾ ಅಂತೇಳಿ 3,500 ಮನೆಗಳಿದೆ. ಪಾಪ ಇದ್ದೀ ಬಡವರು ಅವರು, ಪಾಪ ನಾವು ರೀಸನಬಲ್ ಒಂದ್ 2,000 3,000 ಇಟ್ಟು ಅವ್ರ ಮದುವೆ ಚೌಟ್ರಿ ಆದ್ರೂ ಮಾತ್ರ ಅವ್ರಿಗಾದ್ರೂ ಅನುಕೂಲ ಆಗ್ತದೆ, ನಮ್ಮ ಸಮಾಜ ಒಳ್ಳೇದಾಗ್ತದೆ ಅಂತ ಹೇಳ್ಬಿಟ್ಟು ಆ ಜಾಗವನ್ನು ಐಡೆಂಟಿಫೈ ಮಾಡಿ ನಿಮ್ಮಲ್ಲೂ ಆ ಜಾಗ ಆಗ್ಲಿ ಅಂತ ಹೇಳ್ಬಿಟ್ಟು ಅಲ್ಲಂತ ದುವಾ ಮಾಡ್ಬೇಕಂತ ಕೇಳ್ಕೊಂಡು ಯಾರು ಇನ್ನೊಂದು ಬಾರಿ ನಾನೆಲ್ಲ ಹೆಚ್ಚಾಗಿ ಮಾತಾಡೋ ಹೋಗಲ್ಲ, ಟೈಮ್ ಐತಿ.